Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮಧ್ವ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂಧಾನ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂಧಾನ ಪಾಡ್ಕ್ಯಾಸ್ಟ್ ಭಾಗ 16 ಕೇಳುವ ಮುನ್ನ ಇಲ್ಲಿಯವರೆಗೆ ಮಹೇಶ್ವರಿಯನ್ನು ಮನೋಹರ ತಡೆಯಲು ಸಾಧ್ಯವಾಗದಾಗ ಅಭಿರಾಮ್ನನ್ನು ಅವಮಾನಿಸುತ್ತಾನೆ. ಅಭಿರಾಮ್ ಮಹೇಶ್ವರಿಯ ಮೇಲಿನ ಪ್ರೀತಿಯಿಂದ ನಿನ್ನನ್ನು ಒಳ್ಳೆಯ ಸ್ಥಿತಿಗೆ ತಲುಪಿಯೇ ಕೈ ಹಿಡಿಯುತ್ತೇನೆಂದು ಮನದಲ್ಲಿ ನಿರ್ಧರಿಸಿ ಅವಳ ಕೈ ಬಿಡಿಸಿಕೊಂಡು ನಿಗಮದ ಸಹಾಯ ಕೇಳದೆಯೇ ಹಿಂದಿರುಗಿ ನಡೆಯುತ್ತಾನೆ.
ಯೋಚಿಸ್ತಾ ಕುಳಿತಿದ್ದ ಅಭಿರಾಮ್ನ ಬಳಿಗೆ ನಂಜಪ್ಪನವರು ಬಂದು ಕೂತ್ಕೊಂಡ್ರು. ಅವರು, ಅಭಿ, ನೀನು ಕೈಗಾರಿಕಾ ಒಕ್ಕೂಟಕ್ಕೆ ಮನವಿ ಮಾಡಿಕೊಂಡಿರುವಂತೆ ಅವರು ನಿನ್ನಂತಹ ಕೆಲಸ ಮಾಡ್ತಿರೋ ಕೈಗಾರಿಕೆಗಳ ವಿವರ ಎಲ್ಲ ನನಗೆ ಕೊಟ್ಟಿದ್ದಾರೆ. ಅವರಲ್ಲಿ ಕೆಲವರಾದರೂ ಕೇಳಿದ್ರೆ ನಮಗೆ ಸಹಾಯ ಮಾಡ್ತಾರೆ. ಅತೀ ದೊಡ್ಡವರಾದರೆ ಕೊಲಾಬ್ರೇಷನ್ ಅಂತಾರೆ. ನಾವು ಸಣ್ಣ ಸಣ್ಣವರು ಸೇರಿ ಮಾಡೋಣ. ಕಷ್ಟಗಳು ಸಮಸ್ಯೆಗಳು ಎಲ್ರಿಗೂ ಇರುತ್ತೆ. ಹೆಚ್ಚಿನವರು ನಿನ್ನಂತೆಯೇ ಕಷ್ಟದಲ್ಲಿದ್ದಾರೆ. ಅವರು ಅವ್ರ ಕಂಪನಿಗಳನ್ನು ನಡೆಸೋಕ್ಕೆ ಹೆಣಗ್ತಾ ಇದ್ದಾರೆ. ಎರಡು ಕೈಗಿಂತ 10 ಕೈಗಳು ಒಟ್ಟಾದರೆ ಹಿಡಿದ ಕೆಲಸ ಸಾಧಿಸಬಹುದು. ಅನೇಕ ಕಂಪನಿಯ ವಿವರಗಳನ್ನು ಇಲ್ಲಿ ತಂದಿದ್ದೀನಿ. ಇಲ್ಲಿ ಅನೇಕರು ಹಣ ಹೂಡೋಕ್ಕೆ ಸಿದ್ಧರಿದ್ದಾರೆ. ನಮ್ಮ ಪ್ರಾಡಕ್ಟ್ ಉತ್ತಮವಾಗಿದೆ ಅನ್ನೋ ನಂಬಿಕೆ ಅವ್ರಿಗೆ ಬರುವಂತೆ ಮಾಡಬೇಕು ಅಷ್ಟೆ. ಆ ಗುರಿಯತ್ತ ಸಾಗಬೇಕು. ನೀರಲ್ಲಿ ಮುಳುಗಿ ಆಗಿದೆ, ಚಳಿ ಏನು ಮಳೆ ಏನು, ಈಗ ಹೆಜ್ಜೆ ಹಿಂದೆ ಇಡುವ ಪ್ರಶ್ನೆಯೇ ಇಲ್ಲ. ಈಸಬೇಕು, ಇದ್ದು ಜಯಿಸಬೇಕು. ಅದಕ್ಕೆ ಬೆಲೆ, ಮಾನ, ಪ್ರಾಣ ಯಾವುದಾದ್ರೂ ಸರಿ ತೆರಲೇಬೇಕು. ಸುಮ್ಮನೆ ಕಳೆದುಕೊಳ್ಳೋದಕ್ಕಿಂತ ಹೋರಾಡಿ ಕಳೆದುಕೊಂಡ್ರೆ ಮನಸ್ಸು ನಿಯಂತ್ರಣದಲ್ಲಿರುತ್ತೆ. ಇಲ್ಲದೇ ಇದ್ದರೆ ಮನಸ್ಸು ಕುಗ್ಗಿ ಸಂಪೂರ್ಣ ನಿಯಂತ್ರಣ ತಪ್ಪುತ್ತೆ. ಈಗ ಮೊದಲ ಹೆಜ್ಜೆಯಾಗಿ ನಮಗೆ ಆರ್ಡರ್ ಕೊಡ್ತಾ ಇರೋ ವಿದೇಶಿ ಕಂಪನಿಯೊಡನೆ ಮಾತಾಡು. ನಮ್ಮ ಹತ್ತಿರ ಇರುವ ಕಂಪನಿಗಳಲ್ಲಿ ಕಾರ್ಮಿಕರಿಗಾಗಿ ಸಹಾಯ ಕೇಳು. ಆಗುವ ಸಣ್ಣ ಪುಟ್ಟ ಮನಸ್ತಾಪಗಳನ್ನು ನಿರ್ಲಕ್ಷಿಸಬೇಕು ಅಷ್ಟೆ. ನೀನು ಒಂಟಿ ಅಲ್ಲ, ನಾವೆಲ್ಲ ನಿನ್ನ ಜೊತೆ ಇದ್ದೀವಿ ಅಂತ ಬೆನ್ನು ತಟ್ಟಿದ್ರು.
ಆಗ ಅಭಿರಾಮ್ ನಂಜಪ್ಪನವ್ರಿಗೆ ಹೇಳ್ದ, ವಾಸ್ತವವಾಗಿ ನಮಗೆ ಆರ್ಡರ್ ಕೊಟ್ಟಿರುವ ಜಾಪನೀಸ್ ಕಂಪನಿ ಜೊತೆಗೆ ವಿಡಿಯೋ ಕಾಲ್ನಲ್ಲಿ ಮಾತಾಡಿ ನಮ್ಮ ಬಳಿ ಸಂಪೂರ್ಣ ತಾಂತ್ರಿಕ ಬಲ ಇದೆ, ಆದರೆ ಅಷ್ಟೂ ಬಿಡಿಭಾಗಗಳನ್ನು ತಯಾರಿಸೋಕ್ಕೆ ತಗಲುವ ವೆಚ್ಚ ಸದ್ಯಕ್ಕೆ ನಮ್ಮ ಬಳಿ ಇಲ್ಲ. ನೀವೇ ನಮ್ಮ ಕಂಪನಿಯಲ್ಲಿ ಹಣ ಹೂಡಿ ಬಿಡಿಭಾಗಗಳನ್ನು ತಯಾರಿಸಿಕೊಳ್ಳಿ ಅಂತ ಕೂಡ ಕೇಳಿದ್ದೀನಿ. ಅವರಿಗೆ ಮಹೇಶ್ವರಿಯೊಂದಿಗೆ ಸೇರಿ ಸಂಪೂರ್ಣ ತಾಂತ್ರಿಕ ವಿವರಣೆ ಮತ್ತೊಮ್ಮೆ ನೀಡಿದ್ದೀವಿ ಕೂಡ. ಅವರಿಂದ ಇನ್ನೂ ಉತ್ತರ ನಿರೀಕ್ಷೆಯಲ್ಲೇ ಕಾಲ ಕಳೀತಾ ಇದೆ. ಈಗಾಗಲೇ ಅವರು ನಮ್ಮೊಡನೆ 4 ಬಾರಿ ಆರ್ಥಿಕ ಮತ್ತು ತಾಂತ್ರಿಕ ವಿಚಾರ ವಿನಿಮಯ ಮಾಡಿಕೊಂಡಿದ್ದಾರೆ ಅಂದಿದ್ದ ಅಭಿರಾಮ್. ಅದಕ್ಕೆ ನಂಜಪ್ಪನವರು, ಹೌದು, ಎಲ್ಲ ನನಗೂ ಗೊತ್ತಿದೆ. ಈಗ ನಮ್ಮ ಬಳಿ ಉಳಿದಿರೋದು ತಾಳ್ಮೆಯ ಬಲ ಒಂದೇ, ಕಾಯಬೇಕು ನಂಜಪ್ಪನವರು ಸಾಂತ್ವನದ ಧ್ವನಿಯಲ್ಲಿ ನುಡಿದಿದ್ರು. ಅಭಿರಾಮ್ಗೆ ಅವರು ಹೇಳಿದಂತೆ ಮಾಡದೆ ಬೇರೆ ಆಯ್ಕೆಗೆ ಅವಕಾಶವೇ ಇರಲಿಲ್ಲ. ಆ ಘಳಿಗೆಗೆ ಅಭಿರಾಮ್ ತನ್ನೊಳಗೇ ತಾನು ದೃಢಗೊಳ್ಳಬೇಕಿತ್ತು. ಅವನು ವಾಸ್ತವ ಒಪ್ಪಿಕೊಂಡು ಏನು ಮಾಡಬೇಕು ಅದಕ್ಕೆ ನಿಮಿತ್ತ ಮಾತ್ರ ಅಂತ ನಿರ್ಧರಿಸಿ ಕಾರ್ಯಪ್ರವೃತ್ತನಾದ. ಈ ನಿರ್ಧಾರದಿಂದ ಅವನ ಮನಸ್ಸು ಶಾಂತಗೊಂಡು ಮಾಡಬೇಕಾದ ಕೆಲಸದ ಬಗೆಗೆ ಸರಿಯಾದ ರೀತಿಯಲ್ಲಿ ಮುಂದಡಿ ಇಟ್ಟಿದ್ದ. ಇತ್ತ ಕೈಗಾರಿಕಾ ನಿಗಮದ ಸಭೆಯಲ್ಲಿ ಮಹೇಶ್ವರಿಯ ವರ್ತನೆಯಿಂದ ಕೋಪಗೊಂಡಿದ್ದ ಮನೋಹರ ಯೋಚಿಸ್ತಾ ಮನೆ ಕಡೆ ತನ್ನ ಕಾರನ್ನು ತಿರುಗಿಸ್ದ. ನಾನು ಕಂಪನಿಯ ಜವಾಬ್ದಾರಿ ವಹಿಸ್ಕೊಂಡ ಮೇಲೆ ಅಜ್ಜ ಆಡಳಿತದಿಂದ ಹಿಂದೆ ಸರಿದಿದ್ದಾರೆ. ಆದರೂ ಅಜ್ಜ ನಿನಗೇನು ಸಲಹೆ ಬೇಕಾದರೂ ಕೇಳು, ನಿನಗೆ ಬೆಂಗಾವಲಾಗಿ ಸದಾ ನಾನಿರ್ತೀನಿ ಅಂದಿದ್ರು. ಅಮ್ಮ ಕೂಡ ಆಡಳಿತದ ಎಲ್ಲ ನಿರ್ಧಾರಗಳು ನಿನ್ನದೇ ಅಂತಿಮ ಅಂತ ಸಂಪೂರ್ಣ ಅಧಿಕಾರ ನನಗೇ ನೀಡಿದ್ದಾರೆ. ಈಗ ಫ್ಯಾಕ್ಟರಿಗೆ ಸಂಪೂರ್ಣ ನಾನೇ ಯಜಮಾನನಂತೆ ಆಗಿದ್ದೀನಿ. ಒಂದು ರೀತಿಯಲ್ಲಿ ಮನೆಯಲ್ಲಿ ಕೂಡ ನನ್ನ ಮಾತೇ ಅಂತಿಮ. ಇಂತಹ ಸ್ಥಿತಿಯಲ್ಲಿ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಸಮಾರಂಭದಲ್ಲಿ ಮಹೇಶ್ವರಿ ನಡೆದುಕೊಂಡ ರೀತಿ ನನಗೆ ವಿಪರೀತ ಕೋಪ ಬಂದಿದೆ. ನಾನು ಮೊದಲೇ ಪ್ಲ್ಯಾನ್ ಮಾಡಿದಂತೆ ಅಭಿರಾಮ್ ಅಧ್ಯಕ್ಷರೊಂದಿಗೆ ಮಾತಾಡಿ ಸಹಾಯ ಕೇಳದಂತೆ ಮಾಡಿದ್ದೆ. ಆದರೆ ಇಷ್ಟೂ ದಿನ ತೆರೆಮರೆಯಲ್ಲಿ ಅಭಿರಾಮ್ಗೆ ಸಹಾಯ ಮಾಡ್ತಾ ಇದ್ದ ಮಹೇಶ್ವರಿ ಧೈರ್ಯವಾಗಿ ನನ್ನೆದುರೇ ಅವನ ಕೈ ಹಿಡಿದು ನಡೆದಿದ್ದು ನನಗೆ ನುಂಗಲಾರದ ತುತ್ತಾಗಿತ್ತು. ಇಷ್ಟು ದಿನ ನನಗೆ ಹೆದರ್ತಾಳೆ ಅನ್ನೋ ಸಮಾಧಾನ ಇತ್ತು. ಇನ್ನು ಅಮ್ಮ ಅಜ್ಜನಿಗೆ ಹೇಳಿ ಅವಳನ್ನು ನಿಯಂತ್ರಿಸಬೇಕು. ಅವಳು ಅಭಿರಾಮ್ಗೆ ಸಂಪೂರ್ಣ ಸಹಾಯಕ್ಕೆ ನಿಂತರೆ ನಾನು ಅಭಿರಾಮ್ನನ್ನು ಗೆಲ್ಲೋದು ತುಂಬ ಕಷ್ಟ. ಮನೆಯವರೇ ವಿರೋಧಿಗಳ ಜೊತೆ ಸೇರಿದ್ರೆ ಅದನ್ನು ತುಂಬ ನಾಜೂಕಾಗಿ ವ್ಯವಹರಿಸಬೇಕು. ಇಲ್ದಿದ್ರೆ ದೊಡ್ಡ ತೊಂದರೆ ಎದುರಿಸಬೇಕಾಗತ್ತೆ. ಇಷ್ಟು ನಿರ್ಧರಿಸಿ ಮೊದಲು ಅಮ್ಮನ ಬಳಿ ಮಾತಾಡ್ತೀನಿ ಅಂತ ಹೋದ ಮನೋಹರ.
ಅಮ್ಮನನ್ನು ಕಂಡ ತಕ್ಷಣ ಸ್ವಲ್ಪ ಜೋರ್ದನಿಲೇ ಹೇಳ್ತೊಡಗ್ದ, ಅಮ್ಮ, ನೀನು ಮಹೇಶ್ವರಿಯನ್ನು ನಿಯಂತ್ರಿಸಬೇಕು. ಅವಳನ್ನ ಕರೆದು ಮಾತಾಡಿಸು. ಅವಳು ಪ್ರೋಗ್ರಾಮ್ ಬರೆಯುವ ಕೆಲಸ ನಮ್ಮ ಕಂಪನಿಗೆ ಮಾಡೋಕ್ಕೆ ತಿಳಿಸು. ಅವಳಿಗೆ ಅವಳೊಪ್ಪುವ ಯಾವ ಭರವಸೆ ಆಸೆ ಬೇಕಾದರೂ ತೋರಿಸು. ಅವಳು ಶರ್ಮಾ ಕಂಪನಿಗೆ ಮಾಡ್ತಾ ಇರೋ ಕೆಲಸ ಸಹಾಯ ನಿಲ್ಲಿಸಬೇಕು. ಅವಳಿಗೆ ನಮ್ಮ ಕಂಪನಿಯಲ್ಲಿ ಪಾಲ್ಗಾರಿಕೆ ಕೊಡ್ತೀನಿ ಅಂತ ತಿಳಿಸು. ಅವಳ ಪ್ರೋಗ್ರಾಮನ್ನು ಶರ್ಮಾ ಕಂಪನಿಯಿಂದ ಹಿಂತೆಗೆದುಕೊಂಡು ನಮ್ಮ ಕಂಪ್ನಿಗೆ ಕೊಡೋ ಥರ ಹೇಳು. ಅದಕ್ಕೆ ಅವ್ರು ಹೇಳೋ ಅಷ್ಟು ದುಡ್ಡು ಕೊಡೋಕ್ಕೆ ನಾವು ಸಿದ್ಧ ಇದ್ದೀವಿ ಅಂತ ತಿಳಿಸು. ಎಲ್ಲರೆದುರಲ್ಲಿ ಮಹೇಶ್ವರಿ ಅಭಿರಾಮ್ನ ಕೈ ಹಿಡಿದು ನಡೆದು ನಮಗೆಲ್ಲ ಅವಮಾನ ಮಾಡಿದಾಳೆ. ಅಮ್ಮ, ಪ್ರಯತ್ನ ಪಟ್ಟು ನೀನು ಖಂಡಿತ ಅವಳನ್ನು ಒಪ್ಪಿಸ್ಬೇಕು ಅಂದಿದ್ದ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಮಹಾದೇವಪ್ಪನವರು, ಮನೋಹರ, ಅಷ್ಟ್ಯಾಕೆ ತಲೆ ಕೆಡಿಸ್ಕೊಂಡಿದ್ದಿ? ನಿನ್ನ ಅಮ್ಮನಿಗೆ ಬಗ್ಗದೇ ಇದ್ದರೆ ನನ್ನ ಭಯಕ್ಕಾದರೂ ಬಗ್ತಾಳೆ. ಅವಳನ್ನು ಅವಳಪ್ಪನ ಬಳಿ ಹೋಗಕ್ಕೆ ಬಿಟ್ಟು ತಪ್ಪು ಮಾಡಿದ್ವಿ. ಅವನಿಂದಲೇ ಅವಳಿಗಷ್ಟು ಧೈರ್ಯ ಬಂದಿರೋದು. ಏನಿದೆ ಅವನ ಹತ್ರ? ಅವಳು ನಾನು ಹೇಳ್ದಂತೆ ಕೇಳದೇ ಇದ್ದರೆ ಅವಳಿಗೆ ನನ್ನ ಆಸ್ತಿಲಿ ಒಂದು ನಯಾ ಪೈಸೆನೂ ಸಿಗೋದಿಲ್ಲ. ಹಣಕ್ಕೆ ಬಹಳ ಶಕ್ತಿ ಇದೆ, ಅದರ ಮುಂದೆ ಎಲ್ಲರೂ ಮಂಡಿ ಊರ್ತಾರೆ. ಅಂತಹದ್ರಲ್ಲಿ ಇವಳು ಯಾವ ಲೆಕ್ಕ? ಅಮ್ಮ ಕರಿತಾ ಇದ್ದಾಳೆ ಬಾ ಅಂತ ಹೇಳು, ನಾನು ನಿನ್ನ ಅವಶ್ಯಕತೆ ಪೂರೈಸುವಂತೆ ಮಾಡ್ತೀನಿ ಅಂತ ಮೊಮ್ಮಗನ ಬೆನ್ತಟ್ಟಿದ್ರು. ಮನೋಹರನಿಗೆ ಅವನ ಅಜ್ಜ ಅಷ್ಟು ಭರವಸೆ ಕೊಟ್ಟ ಮೇಲೆ ಅವನು ಇನ್ನೂ ಒಂದು ದಿಕ್ಕಿನಿಂದ ಅವಳ ಮೇಲೆ ಒತ್ತಡ ತರಲು ನಿರ್ಧರಿಸ್ದ. ಮನೋಹರ ಅವನ ಅಪ್ಪ ಮತ್ತು ನಂಜಪ್ಪ ಇಬ್ಬರನ್ನು ಹೋಗಿ ಭೇಟಿ ಮಾಡ್ದ. ನಂಜಪ್ಪನವರನ್ನು ಅಪ್ಪನ ಜೊತೆ ಕೂರಿಸಿ, ನಂಜಪ್ಪ ಮಾವ, ಮಹೇಶ್ವರಿಯನ್ನು ಶರ್ಮಾ ಕಂಪ್ನಿ ಕೆಲಸಕ್ಕೆ ಸೇರಿಸಿದವರು ನೀವು. ಅವಳು ಯಾವುದೋ ಒತ್ತಡದಲ್ಲಿ ಅತಿ ಕಡಿಮೆ ಸಮಯದಲ್ಲಿ ಉತ್ತಮ ಕೆಲಸ ಮಾಡಿದಾಳೆ. ಆ ಪ್ರೋಗ್ರಾಮನ್ನು ನಮಗೆ ಕೊಡಿಸಿ, ಮಹೇಶ್ವರಿಯನ್ನು ನಮ್ಮ ಕಂಪ್ನಿಗೆ ಪಾಲ್ದಾರಳನ್ನಾಗಿ ಮಾಡ್ತೀನಿ. ಅವರ ಕಂಪ್ನಿಯನ್ನು ನಾವೇ ಕೊಂಡ್ಕೊಂಡು ಅವರ ಸಾಲವನ್ನು ತೀರಿಸ್ತೀವಿ. ಆ ಬಿಡಿಭಾಗಗಳ ಪೂರೈಕೆಯನ್ನು ನಾವೇ ಯಶಸ್ವಿಯಾಗಿ ಮಾಡ್ತೀವಿ. ನೀವು ಅಭಿರಾಮ್ ಜೊತೆ ಮಾತಾಡಿ ಇಷ್ಟನ್ನು ಒಪ್ಪಿಸಿ ಅಂತ ನಂಜಪ್ಪನಿಗೆ ಹೇಳಿದ ಮನೋಹರ ಅಪ್ಪನ ಕಡೆ ತಿರುಗಿ, ಅಪ್ಪ, ನೀವೀಗ ನಮ್ಮ ಕಂಪನಿಯ ಕನ್ಸಲ್ಟೆಂಟ್ ಮತ್ತು ನನಗೆ ಎಲ್ಲ ವಿಧದಲ್ಲೂ ಸಹಾಯ ಸಹಕಾರ ನೀಡ್ತೀನಿ ಅಂತ ಮಾತು ಕೊಟ್ಟಿದ್ದೀರ. ಇಲ್ಲಿ ಸಂಧಾನ ನೀವು ಮಾಡಿ, ನಿಮ್ಮ ಅನುಭವ ಏನನ್ನಾದರೂ ಸಾಧಿಸಬಲ್ಲದು. ಮಹೇಶ್ವರಿ ಶರ್ಮಾ ಕಂಪನಿಗೆ ಕೆಲಸ ಮಾಡಬಾರ್ದು. ನೀವು ಹೇಳಿದ್ರೆ ಅವಳು ಖಂಡಿತ ಒಪ್ಕೋತಾಳೆ. ಶರ್ಮಾ ಕಂಪನಿಯ ಹೆಸರು ಉಳಿಬಾರ್ದು. ಮಹೇಶ್ವರಿ ನಮ್ಮ ಹಿಡಿತದಲ್ಲೇ ಇರಬೇಕು. ಅವಳನ್ನು ಒಂದು ಕಂಪನಿ ಯಜಮಾನಿಯನ್ನಾಗಿಸೋಣ. ನನ್ನ ಮದುವೆ ವೈಭವದಿಂದ ಸಂಸಾರದ ಎಲ್ಲರೊಟ್ಟಿಗೆ ಸಂತೋಷದಿಂದ ನಡೆದರೆ ನಮ್ಮ ಘನತೆ ಇನ್ನಷ್ಟು ಹೆಚ್ಚುತ್ತೆ ಅಂದಿದ್ದ ಮನೋಹರ್.
ಮಗನ ಮಾತಿಗೆ ಸುರೇಶ್, ಆಗಲಿ, ನನ್ನ ಕೈಲಾಗಿದ್ದನ್ನು ಖಂಡಿತ ಮಾಡ್ತೀನಿ ಅಂದಿದ್ರು. ನಂಜಪ್ಪನವರು ಮಾತ್ರ ಮೌನವಾಗಿದ್ದರು. ಇತ್ತ ಮಹದೇವಪ್ಪನವರು ಮಗಳು ಮಂದಾರಳಿಗೆ, ಕರಿ ನಿನ್ನ ಮಗಳು ಮಹೇಶ್ವರಿನ ಮನೆಗೆ, ಅವಳನ್ನು ಒಳ್ಳೆ ಮಾತುಗಳಿಂದ ಒಪ್ಪಿಸಿ ಅಭಿರಾಮ್ನಿಂದ ದೂರ ಮಾಡು, ಆ ಪ್ರೋಗ್ರಾಮನ್ನು ನಮ್ಮ ಕಂಪ್ನಿಗೆ ಕೊಟ್ಟು ಇಲ್ಲೇ ಕೆಲಸ ಮಾಡೋ ಥರ ತಿಳಿಸು ಅಂದಿದ್ರು. ಮಂದಾರ ಮಗಳನ್ನು ಮನೆಗೆ ಕರೆಸಿದ್ರು. ಮಹೇಶ್ವರಿ ಬಂದೊಡನೆ ಮನೋಹರನೇ ಎಲ್ಲ ಅವಳಿಗೆ ಹೇಳಿದ್ದ. ಮಹೇಶ್ವರಿ, ಶರ್ಮಾ ಕಂಪ್ನಿ ಮುಚ್ಚೋ ಸ್ಥಿತಿ ತಲುಪಿ ಆಗಿದೆ, ಈಗಲಾದರೂ ಹಠ ಬಿಟ್ಟು ನಮ್ಮ ಕಂಪ್ನಿಗೆ ಕೆಲಸ ಮಾಡು ಅಂದಿದ್ದ. ಮಹೇಶ್ವರಿ ಅಣ್ಣ ಮನೋಹರನಿಗೆ ಹೇಳಿದ್ಲು, ಅಣ್ಣ, ನೀನು ಏನು ಮಾಡಿದ್ಯೋ ಅಂತೂ ಅವರ ಕಂಪನಿ ಮುಚ್ಚಿ ನೀನು ಅಲ್ಲಿ ಅರಮನೆ ಕಟ್ಟಕ್ಕೆ ನೋಡ್ತಾ ಇದ್ಯಾ. ಅಣ್ಣ, ನಿನಗೆ ಅಷ್ಟ್ಯಾಕೆ ಹಠ ಅಂತ ನಂಗೆ ಅರ್ಥ ಆಗ್ತಾಯಿಲ್ಲ. ನಾನು ಬರೆದಿರೋ ಪ್ರೋಗ್ರಾಮು ನಿನಗೆ ಕೊಡಲ್ಲ, ಅದನ್ನು ನಾನೇ ಹಿಂದಿರುಗಿ ತಗೊಂಡು ನನ್ನ ಹೆಸರಿನಲ್ಲೇ ಪೇಟೆಂಟ್ ಮಾಡ್ಕೋತೀನಿ. ಅವರು ನನಗೆ ಕೊಟ್ಟ ಹಣ ಹಿಂದಿರುಗಿಸಿದ್ರೆ ಆಯಿತು. ನಿನಗೆ ಆ ಶಿವರಾಜುವನ್ನು ಯಶಸ್ವಿಯಾಗಿ ಎದುರಿಸಿ ಜಯಿಸಿದೆ ಅಂತ ಅಹಂಕಾರ ಬಂದಿದೆ. ನಿನ್ನನ್ನು ಯಾರೂ ಎದುರಿಸಲಾರರು ಅಂತ ನಿನಗೆ ಅನಿಸಿದೆ. ಅದಕ್ಕೆ ನೀನು ಹೀಗೆಲ್ಲ ಆಡ್ತಾ ಇರೋದು. ನಾನಿದ್ದೀನಿ, ನೀನು ಬೇರೆಯವ್ರ ಗೋರಿ ಮೇಲೆ ನಿನ್ನ ಅರಮನೆ ಕಟ್ಟಕ್ಕೆ ನಾನು ಖಂಡಿತ ಬಿಡಲ್ಲ. ನೀವೆಲ್ಲ ಏನೇ ಮಾಡಿದ್ರೂ ಶರ್ಮಾ ಕಂಪನಿಗೆ ಬರೆದಿರೋ ಪ್ರೋಗ್ರಾಮ್ ನಿಮಗೆ ಕೊಡೋದಿಲ್ಲ ಮತ್ತು ಅವರ ಕಂಪನಿ ಮುಚ್ಚಿದ್ರೂ ನಾನು ಸೋಲೊಪ್ಪಿಕೊಂಡು ನಿನ್ನೊಡನೆ ಕೈ ಸೇರಿಸೋದಿಲ್ಲ. ಮನೋಹರ ತಂಗಿಗಂದ, ನಿನಗೆ ಅಷ್ಟು ಸೊಕ್ಕು ಒಳ್ಳೆಯದಲ್ಲ ಮಹೇಶ್ವರಿ. ಪ್ರತಿಭೆ ನಿನ್ನೊಬ್ಬಳು ಸೊತ್ತಲ್ಲ. ನಾನು ಬೇರೆಯವ್ರಿಗೆ ದುಡ್ಡು ಕೊಟ್ಟು ಪ್ರೋಗ್ರಾಮ್ ಬರ್ಸೋಕ್ಕೆ ಸಶಕ್ತನಾಗಿದ್ದೀನಿ. ಆದರೆ ನೀನು ನನ್ನ ತಂಗಿ ಅಂತ ನಿನಗೊಂದು ಅವಕಾಶ ಕೊಡ್ತಾ ಇದ್ದೀನಿ. ಆಸ್ತಿಯಲ್ಲಿ ಪಾಲು ಬೇಕಾದರೆ ಅದರ ಉಳಿವಿನಲ್ಲೂ ನಿನ್ನ ಕೊಡುಗೆ ಇರಬೇಕಾಗತ್ತೆ ಅಂದಿದ್ದ. ಆಸ್ತಿ ನಿನ್ನದನ್ನು ನೀನು ಉಳಿಸ್ಕೊ, ನನ್ನದು ನನ್ನ ಜವಾಬ್ದಾರಿ, ಯಾವುದು ನೀನು ಸಂಪಾದಿಸಿದ್ದಂತೂ ಅಲ್ವಲ್ಲ ಅಂದಿದ್ಲು ಮಹೇಶ್ವರಿ. ಅವಳು ಅಷ್ಟು ಹೇಳುವ ವೇಳೆಗೆ ಮನೋಹರನಿಗೆ ಸಿಟ್ಟು ನೆತ್ತಿಗೇರಿತ್ತು. ಎದ್ದು ಅವಳಿಗೆ ಹೊಡೆಯಲು ಕೈ ಎತ್ತಿದ್ದ. ತಕ್ಷಣ ಅವನ ಕೈಯನ್ನು ತನ್ನ ಕೈಯಿಂದ ತಡೆದು, ಎಚ್ಚರ, ನನ್ನ ಮೇಲೆ ಕೈ ಮಾಡೋ ಹಕ್ಕು ನಿನಗೆ ಅಣ್ಣನಾಗಿ ಇದೆ. ಅದಕ್ಕೆ ಅವತ್ತು ಕಾರಿಂದ ಹೊರಗೆಳೆದು ಹೊಡೆದಾಗ ಸುಮ್ಮನೆ ಇದ್ದೆ. MM ಕಂಪನಿಯ ಮಾಲೀಕನಾಗಿ ಹೊಡೆಯಕ್ಕೆ ಬಂದರೆ ತಿರುಗಿ ಕೊಡೋ ಶಕ್ತಿ ನನಗೂ ಇದೆ, ನೆನ್ಪಿಟ್ಕೋ ಅಂದಿದ್ಲು ಮಹೇಶ್ವರಿ.
ಮಹದೇವಪ್ಪ ಮಂದಾರ ಎಲ್ಲ ಕೇಳಿಸ್ಕೊಳ್ತಾ ಸುಮ್ಮನೆ ಕುಳಿತಿದ್ರು. ಮಹದೇವಪ್ಪ ಮಗಳು ಮಂದಾರಳಿಗೆ ನೋಡಿದ್ರು. ಹೇಳು ನಿನ್ನ ಮಗಳಿಗೆ, ಇಲ್ಲದೇ ಇದ್ದರೆ ನೀನು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ ಈಗ ಅಂದಿದ್ರು. ಆ ಸಂದರ್ಭ ಮಹೇಶ್ವರಿಯ ತಾಳ್ಮೆ ಕಳೆದು ಹೋಗುವಂತೆ ಮಾಡಿತ್ತು. ಅಜ್ಜ ಎಷ್ಟೋ ದಿನದಿಂದ ನಡೆಸಿದ್ದ ದಬ್ಬಾಳಿಕೆಗೆ ಸರಿಯಾದ ಪ್ರತ್ಯುತ್ತರ ನೀಡಬೇಕು ಅಂತ ನಿರ್ಧರಿಸಿಯೇ ಬಂದಿದ್ಲು ಅಮ್ಮ ಕರೆದ ತಕ್ಷಣ. ತನ್ನ ತಂದೆ ತಾಯಿಯರು ದೂರಾಗಲು ಅಜ್ಜನ ಪಾತ್ರವೂ ಬಹಳವಾಗಿರುವ ಅಸಹನೆ ಅವಳ ಮನಸ್ಸನ್ನು ಕೋಪದಿಂದ ಮುಚ್ಚಿತ್ತು. ಮಹೇಶ್ವರಿ ಅಜ್ಜನೆಡೆಗೆ ತಿರುಗಿ ನೇರವಾಗಿ ನೋಡಿದ್ಲು. ಅಜ್ಜ, ಅಮ್ಮ ತನ್ನ ಮೌನ ಮುರಿಯೋದಿಲ್ಲ. ಅಮ್ಮನಿಗೆ ನೀವು ಇನ್ನು ಶಿಕ್ಷೆ ಕೊಡೋಕ್ಕೆ ಆಗಲ್ಲ. ಯಾಕಂದರೆ ಈಗಾಗಲೇ ಅವಳು ಎಲ್ಲ ಶಿಕ್ಷೆಯನ್ನು ಮೌನವಾಗಿ ಅನುಭವಿಸಿ ಆಗಿದೆ. ಅವಳಿಗೆ ಅಮ್ಮನಿಲ್ಲದ ಅನಾಥ ಭಾವ, ಏಕಾಂಗಿಯಾಗಿ ಒಂಟಿಯಾಗಿ ಮೌನ, ಯಾವುದೇ ನಿರ್ಧಾರ ತೆಗೆದುಕೊಳ್ಳಲು ಆತ್ಮವಿಶ್ವಾಸವಿಲ್ಲದೆ ನಿಮ್ಮೆಡೆ ನೋಡೋದು, ಎಲ್ಲದಕ್ಕೂ ನಿಮ್ಮ ಒಪ್ಪಿಗೆ ಅನುಮೋದನೆಗಾಗಿ ಕಾಯೋದು, ಇದೆಲ್ಲ ಅಭ್ಯಾಸವಾಗಿ ಅದೇ ಸಹಜ ಅಂದುಕೊಂಡಿದ್ದಾರೆ ನನ್ನಮ್ಮ. ವಿದ್ಯಾವಂತಳಾಗಿಯೂ ತನ್ನ ಬದುಕಿನ ನಿರ್ಧಾರವನ್ನು ಪರರ ಕೈಗೆ ಬಿಟ್ಟು ಬದುಕನ್ನೇ ಕಳ್ಕೊಂಡವಳಿಗೆ ನೀವಿನ್ನೇನು ಶಿಕ್ಷೆ ವಿಧಿಸಕ್ಕೆ ಆಗಲ್ಲ. ಎಲ್ಲ ಸಂಪತ್ತು ಇದ್ದು ಭಿಕಾರಿ ನನ್ನ ಅಮ್ಮ ಅಂದಿದ್ಲು ಮಹೇಶ್ವರಿ. ನಿಲ್ಲಿಸು ನಿನ್ನ ಮಾತು ಕೂಗಿದ್ರು ಮಹದೇವಪ್ಪ. ನೀನು ತುಂಬ ಚಿಕ್ಕವಳು, ಮಂದಾರಳ ಮಗಳು ಅನ್ನೋ ಒಂದೇ ಕಾರಣಕ್ಕೆ ನೀನಿಷ್ಟು ಧೈರ್ಯವಾಗಿ ನನ್ನೆದುರು ನಿಂತು ಮಾತಾಡೋಕ್ಕೆ ಸಾಧ್ಯ ಆಯಿತು. ನಿನಗೆ ನನ್ನೆದುರಲ್ಲಿ ನಿಲ್ಲುವಷ್ಟು ಯೋಗ್ಯತೆಯೇ ಇಲ್ಲ. ಇನ್ನು ಮಾತಾಡುವ ಹಕ್ಕೇ ಇಲ್ಲದೆ ಇರುವಾಗ ನನ್ನನ್ನು ನಿಂದಿಸಿರೋದು ಅಕ್ಷಮ್ಯ ಅಪರಾಧ. ಹೊರಟು ಹೋಗು ಇಲ್ಲಿಂದ. ಇನ್ನೊಂದು ಮಾತಾಡಿದ್ರೂ ಅದರ ಪರಿಣಾಮ ಘೋರವಾಗಿರುತ್ತೆ ಅಂದಿದ್ರು. ತಕ್ಷಣ ಮನೋಹರ ನುಡಿದ, ಅಜ್ಜ, ಅವಳು ನಿಮ್ಮ ಆಸ್ತಿಲಿ ಯಾವ ಭಾಗನೂ ಇಲ್ಲ ಅಂತ ಈಗಲೇ ಸ್ಪಷ್ಟಪಡಿಸಿ ಕಳಿಸಿ. ಕೋರ್ಟ್ಗೆ ಹೋದರೆ ಅದೊಂದು ಬೇಡದ ಕಿರಿಕಿರಿ. ಮಹದೇವಪ್ಪ ಮಹೇಶ್ವರಿಗೆ ಹೇಳಿದ್ರು. ನಿನ್ನನ್ನು ಕಳಿಸೋ ಮೊದಲು ನಿನಗೆ ಕೆಲ ವಿಷಯ ತಿಳಿಸಲು ಬಯಸ್ತೀನಿ. ಅಭಿರಾಮ್ ತಮ್ಮ ಫ್ಯಾಕ್ಟ್ರಿ, ಮನೆ, ಸಮಸ್ತ ಆಸ್ತಿ ಎಲ್ಲವನ್ನೂ ನಮಗೆ ಬರೆದುಕೊಡೋಕ್ಕೆ ಸಿದ್ಧವಾಗಿದ್ದಾರೆ. ಆ ಕಾಲಕ್ಕಾಗಿ ಕಾದಿದ್ದೀವಿ ಅಷ್ಟೆ. ಅದನ್ನು ಒಪ್ಪಿಸಿ ಸಂಧಾನ ನಡೆಸಿದ್ದು ನಿನ್ನ ಅಪ್ಪ ಸುರೇಶ್. ಎಲ್ಲ ಅಂತ ಹೇಳಿದ್ದು ಯಾಕೆ ಅಂದರೆ ಅದರಲ್ಲಿ ನೀನು ಬರ್ಕೊಟ್ಟಿರೋ ಪ್ರೋಗ್ರಾಮ್ ಕೂಡ ಇದೆ. ಅವರೇ ನನಗೆ ಅದನ್ನು ಕೊಡುವಂತೆ ಕರಾರು ಪತ್ರದಲ್ಲಿ ಬರೆದಿದ್ದೀನಿ. ನಿನ್ನ ಮನಸ್ಸು ಏನು ಅಂತ ತಿಳಿಯೋಕ್ಕಷ್ಟೇ ಕೇಳಿದ್ದು ನಿನ್ನನ್ನು. ಇನ್ನು ನಿನಗೆ ಈ ಅಜ್ಜನಿಂದ ಏನೂ ಸಿಗಲ್ಲ. ನನ್ನ ವಾರಸುದಾರ ಇನ್ನು ಮನೋಹರ ಮಾತ್ರ.
ಇಗೋ, ಈ ಪತ್ರಕ್ಕೊಂದು ಸಹಿ ಹಾಕಿ ನೀನಿಲ್ಲಿಂದ ಹೊರಟು ಹೋಗು. ನಿನಗೆ ಇನ್ನು ಮುಂದೆ ಈ ನಿನ್ನ ಅಜ್ಜನ ಮನೆಯಲ್ಲಿ ಜಾಗ ಇಲ್ಲ ಅಂದಿದ್ರು ಮಹದೇವಪ್ಪ. ಮಹದೇವಪ್ಪನವರು ಪತ್ರವನ್ನು ಮಹೇಶ್ವರಿಯ ಕಡೆ ಚಾಚಿದಾಗ ಲಾಯರ್ ಬಳಿ ಎಲ್ಲ ಕಾನೂನು ರೀತಿ ಲೀಗಲ್ಲಾಗಿ ಛಾಪಾ ಕಾಗದದ ಮೇಲೆ ಲಾಯರ್ ಮತ್ತು ತಾವೂ ಸಹಿ ಮಾಡಿ ಸಿದ್ಧಪಡಿಸಿದ್ದ ಕಾಗದ ಅದು. ಮಹೇಶ್ವರಿ ಪತ್ರ ಕೈಗೆ ತಗೊಂಡು ಸಂಪೂರ್ಣ ಓದಿದ್ಲು. ಆ ಪತ್ರದ ಸಾರಾಂಶ ಮಹದೇವಪ್ಪನವರ ಎಲ್ಲ ಚರಸ್ಥಿರಾಸ್ತಿಗೆ ಮೊಮ್ಮಗ ಮನೋಹರನೇ ಹಕ್ಕುದಾರ, ಅದಕ್ಕೆ ಮಗಳು ಮಂದಾರ ಮತ್ತು ಅವಳ ಮಗಳು ಮಹೇಶ್ವರಿ ಯಾವುದೇ ಅಭ್ಯಂತರ ಇಲ್ಲ ಅನ್ನುವುದಾಗಿತ್ತು. ಓದಿದ ಮೇಲೆ ಸಹಿ ಮಾಡಿದ್ಲು. ನಂತರ ಅಜ್ಜನ ಕೈಗೆ ಕೊಟ್ಟು ಕಾಲಿಗೆ ನಮಸ್ಕಾರ ಮಾಡಿದ್ಲು. ಅಮ್ಮನಿಗೂ ನಮಸ್ಕಾರ ಮಾಡಿ ತಿರುಗಿ ನೋಡದೆ ಇನ್ನೊಂದು ಮಾತಾಡದೆ ಆ ಮನೆಯಿಂದ ಹೊರನಡೆದ್ಲು ಮಹೇಶ್ವರಿ. ಮಹೇಶ್ವರಿ ಮನೆಯಿಂದ ಹೊರಟು ಹೋದ ನಂತರ ಮನೆ ನೀರವ ಮೌನದಿಂದ ತುಂಬಿತ್ತು. ಮೌನವನ್ನು ಬದುಕಿನಲ್ಲಿ ಅಳವಡಿಸಿಕೊಂಡಿದ್ದ ಮಂದಾರಳಿಗೆ ಆ ಮೌನ ಅಸಹನೀಯ ಅನಿಸಿತ್ತು. ಎಲ್ಲರೂ ತಮ್ಮ ತಮ್ಮ ಕೊಠಡಿಗೆ ತೆರಳಿದ್ರು. ಒಬ್ಬರೇ ಕುಳಿತಾಗ ಮೂವರ ಮನಸ್ಸುಗಳು ಉದ್ರೇಕದಿಂದ ಕೂಡಿತ್ತು. ಮನೋಹರ ತಂಗಿಯಾಡಿದ ಮಾತುಗಳಿಂದ ವಿಪರೀತ ಕೋಪಗೊಂಡಿದ್ದ. ಅವಳು ಇಷ್ಟೆಲ್ಲ ಯೋಚಿಸಿ ಮಾತಾಡ್ತಾಳೆ ಅಂತ ಅವನು ಕನಸು ಮನಸ್ಸಿನಲ್ಲೂ ನಿರೀಕ್ಷಿಸಿರಲಿಲ್ಲ. ಆದರೆ ಅವನಿಗೆ ಒಂದು ಸಮಾಧಾನವಾಗಿತ್ತು. ಅಜ್ಜ ಅಂಥ ಸಂದರ್ಭ ಬಂದರೆ ಆಸ್ತಿಯ ವಿಷಯ ಹೀಗೇ ಮಾಡಬೇಕು ಅಂತ ನಿರ್ಧಾರ ತಗೊಂಡಿದ್ದು. ಮಹೇಶ್ವರಿ ಕೂಡ ಮಾತಿಲ್ಲದೆ ಸಹಿ ಹಾಕಿ ಹೊರ ನಡೆದಾಗ ಒಂದು ದೊಡ್ಡ ತಲೆನೋವು ತಪ್ತು ಅಂತ ನಿಟ್ಟುಸಿರು ಬಿಡುವಂತಾಗಿತ್ತು ಮನೋಹರನಿಗೆ. ಮಂದಾರಳ ಮನಸ್ಸಿನ ತುಡಿತ ತಾರಕಕ್ಕೇರಿತ್ತು. ಮಗಳು ಅಷ್ಟು ನಿಖರವಾಗಿ ಧೈರ್ಯವಾಗಿ ಮಾತಾಡಿ ಹೋದ್ಮೇಲೆ ಮಂದಾರಳಿಗೆ ಅತೀವ ದುಃಖವಾಗಿತ್ತು. ನನಗೆ ಅವಳ ಆ ವಯಸ್ಸಿನಲ್ಲಿ ಆ ಧೈರ್ಯ ಯಾಕಿರಲಿಲ್ಲ ಅಂತ ಪ್ರಶ್ನೆ ಮಂದಾರ ಅವಳಿಗೆ ಅವಳೇ ಕೇಳ್ಕೊಳ್ಳಂತೆ ಆಗಿತ್ತು. ಅವಳ ಎಲ್ಲ ಮಾತುಗಳು ಸತ್ಯ, ಆದರೆ ತುಂಬ ಕಠೋರ. ಅಂದರೆ ಅವಳು ತುಂಬ ನೊಂದಿದ್ದಾಳೆ. ಚಿಕ್ಕವಳು, ಹೊರ ಜಗತ್ತು ಎಷ್ಟು ಕ್ರೂರ ಅಂತ ಗೊತ್ತಿಲ್ಲದವಳು. ಆಸ್ತಿ ಹಣದ ಮೇಲೆ ಅಷ್ಟು ನಿರ್ಮೋಹದಿಂದ ಅವಳು ಹೊರಟು ಹೋಗಿದ್ದು ಎದೆಯಲ್ಲಿ ಚುಚ್ಚಿದಂಥ ಅನುಭವ ತಂದಿತ್ತು ಮಂದಾರಳಿಗೆ. ಅಪ್ಪ ಅವಳಿಗೇನೂ ಕೊಡೋದಿಲ್ಲ ಅಂತ ಪತ್ರ ಮಾಡಿಸಿರೋದು ಮಂದಾರಳಿಗೆ ಗೊತ್ತಿತ್ತು. ಆದರೆ ಏನು ಬೇಕಾದರೂ ಮಂದಾರನೇ ಕೊಡಬಹುದಾಗಿತ್ತು. ಅವಳು ಯೋಚಿಸಿದ್ಲು, ನಾನು ಯಾಕೆ ಧೈರ್ಯ ಮಾಡಲಿಲ್ಲ ಮಹೇಶ್ವರಿ ನನಗೂ ಮಗುವಲ್ವೇ? ಮಗನಿಗೆ ಪಕ್ಷಪಾತ ಮಾಡಿದಂತೆ ಆಯಿತು ಅಲ್ವಾ? ಅವಳಿಗೆ ನಾ ಮಾಡಿರುವ ಈ ತಪ್ಪನ್ನು ಸರಿತೂಗಿಸುವ ಇನ್ಯಾವ ಸಹಾಯ ಮಾಡಬಹುದು? ಸಂದರ್ಭ ಕೊಡು ಭಗವಂತ, ನಾನು ಅವಳಿಗೆ ಅಮ್ಮ, ತಪ್ಪು ಮಾಡಿದೆ ಅಂತ ಮನದಲ್ಲೇ ನೊಂದುಕೊಂಡಿದ್ಲು ಮಂದಾರ. ಮಹದೇವಪ್ಪನವರ ಯೋಚನಾ ಲಹರಿ ಬೇರೆಯದೇ ಆಗಿತ್ತು. ನನ್ನ ಮಗಳು ನನ್ನೆದುರಿಗೆ ಎಂದೂ ನಿಂತು ಒಂದು ಮಾತು ಆಡ್ದವಳಲ್ಲ. ಅವಳ ಮಗಳು ಈ ಮನೆ ಬಿಟ್ಟು ಹೋಗಿ 4 ವರ್ಷ ಆಗಿದೆ. ಅಷ್ಟಕ್ಕೆ ಎಷ್ಟು ಎದುರಿಸಿ ಮಾತಾಡ್ತಾಳೆ. ಅವಳಮ್ಮ ನನ್ನ ಮನೆಯಲ್ಲಿ ಸುಖವಾಗಿರಲಿಲ್ಲ ಅಂತಾಳಲ್ಲ, ಎಷ್ಟು ಧೈರ್ಯ ಅವಳಿಗೆ. ನಾನು ಮಂದಾರಳಿಗೋಸ್ಕರ ಮತ್ತೆ ಮದುವೆಯಾಗದೆ ಒಂಟಿಯಾಗೇ ಉಳಿದೆ. ಅವಳಿಗೆ ಯಾವ ಕೊರತೆ ಬರದಂತೆ ಸಾಕಿದ್ದು ಮಹೇಶ್ವರಿಗೆ ನಾನ್ಯಾಕೆ ಸಾಕ್ಷಿ ಸಹಿತ ತೋರಿಸ್ಬೇಕು? ಇನ್ನೊಂದು ಸತಿ ಅವಳೇನಾದರೂ ಮಾತಾಡಿದ್ರೆ ಅವಳಿಗೆ ಸರಿಯಾಗಿ ಬುದ್ಧಿ ಹೇಳಿ ಕಳಿಸ್ಬೇಕು. ಇಷ್ಟೆಲ್ಲ ಯೋಚಿಸಿದ ಮಹದೇವಪ್ಪ ಆಗಲೂ ಮಗಳು ಮಂದಾರಳ ಮನದಲ್ಲಿ ಏನಿದೆ ಅಂತ ಯೋಚಿಸೋಕ್ಕೆ ಹೋಗಲಿಲ್ಲ. ಮೊಮ್ಮಗಳ ನಡೆಯಲ್ಲಿ ನ್ಯಾಯವಿದೆ ಅಂತ ಚಿಂತಿಸಲೇ ಇಲ್ಲ. ಮಹೇಶ್ವರಿ ಪತ್ರಕ್ಕೆ ಸಹಿ ಹಾಕಿ ನನಗೇನು ಬೇಡ ಅಂತ ಮನೆ ಬಿಟ್ಟು ಹೊರಬಂದವಳು ನಡೀತಾ ಯೋಚಿಸಿದ್ಲು. ಅಪ್ಪನನ್ನು ಅಣ್ಣ ಮನೋಹರ ತನ್ನ ಕಂಪ್ನಿಗೆ ಕನ್ಸಲ್ಟೆಂಟಾಗಿ ಕೆಲಸ ಮಾಡೋಕ್ಕೆ ಇಟ್ಕೊಂಡಿದ್ದಾನೆ. ಅಪ್ಪನ ಜೊತೆ ನಾನಿದ್ದರೆ ಅವನು ಕೊಡೋ ಸಂಬಳದಿಂದ ಬದುಕ್ತಿ ಅನ್ನಬಹುದು. ಏನೇ ಆದರೂ ಎಲ್ಲಾದರೂ ಕೆಲಸ ಸಿಕ್ಕಿ ಸಂಪಾದಿಸಿ ಬದುಕಕ್ಕೆ ಇನ್ನೂ ಕೆಲವು ದಿನಗಳಾದರೂ ಬೇಕು. ಮನಸ್ಸನ್ನು ಸಮಾಧಾನಗೊಳಿಸ್ಕೊಳ್ಬೇಕು. ಎಲ್ಲವನ್ನೂ ಎಲ್ಲರನ್ನೂ ಬಿಟ್ಟು ಎಲ್ಲಿಗೂ ಹೋಗೋಕ್ಕೆ ಸಾಧ್ಯ ಇಲ್ಲ. ಇಲ್ಲೇ ಬದುಕಬೇಕು. ಇವರನ್ನೆಲ್ಲ ದ್ವೇಷಿಸೋಕ್ಕೂ ನಂಗೆ ಸಾಧ್ಯ ಇಲ್ಲ. ಹಾಗೆ ಅವರು ಮಾಡೋದನ್ನೆಲ್ಲ ಪ್ರಶ್ನೆಗಳಿಲ್ಲದೆ ಒಪ್ಪಿ ಬೆಂಬಲಿಸೋಕ್ಕೂ ನನಗೆ ಆಗಲ್ಲ. ಯಾತರದು ನನ್ನೀ ಗುಣ? ಹೇಗೆ ಸುಧಾರಿಸ್ಕೊಳ್ಳೋದು ನನ್ನೀ ಸ್ವಭಾವವನ್ನು? ನನ್ನ ಅಮ್ಮ ಏನೇ ಆದರೂ ಅವರಪ್ಪನಿಗೇ ಅಂಟ್ಕೊಂಡ್ರು. ಅಪ್ಪ ಏನೇ ಆದರೂ ಅಮ್ಮನನ್ನು ಅಷ್ಟೇ ಗಾಢವಾಗಿ ಪ್ರೀತಿಸ್ತಾರೆ. ಅಣ್ಣ ಏನೇ ಮಾಡಿದ್ರೂ ಅದರಲ್ಲಿ ಅತೀ ಸ್ವಾರ್ಥವಿರುತ್ತೆ. ಆದರೆ ನನಗೆ ಅವರಂತೆ ಇರೋಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ. ನನ್ನಲ್ಲೇ ಏನೋ ಲೋಪವಿದೆ, ತಿದ್ದಲಾರದ್ದು ಅಂದ್ಕೊಂಡ್ಲು. ಸುಮ್ಮನೆ ನಡೆ ತೊಡಗಿದ್ಲು. ಎಷ್ಟು ಹೊತ್ತು, ಎಲ್ಲಿಗೆ, ಯಾವ ಅರಿವೂ ಇಲ್ಲದೆ ನಡೀತಾನೇ ಇದ್ಲು. ಜನರ ನಡುವೆ ಇದ್ದರೆ ಸಮಾಧಾನ ಆಗತ್ತೆ ಅಂತ ಬಸ್ ನಿಲ್ದಾಣದ ಮೂಲೆಯ ಬೆಂಚೊಂದನ್ನು ಹಿಡಿದು ಕುಳಿತಲು ಮಹೇಶ್ವರಿ.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.